ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅನ್ವಿತಾ ಕಲ್ಯಾಣಿ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ದಿನ ನಾನು ಕಯ್ಯಾರ ಕಿಞ್ಞಣ್ಣ ರಾಯರವರು ಬರೆದಿರುವ ಹೊಸ ಹಾಡು ಎಂಬ ಪದ್ಯದ ಕುರಿತು ಒಂದೆರಡು ಮಾತುಗಳನ್ನಾಡಲು ಇಷ್ಟಪಡುತ್ತೇನೆ. ಬದುಕಿಗೆ ಹೊಸ ಹುರುಪನ್ನು ನೀಡುವ, ಹೊಸ ಆಶಯವನ್ನು ಮೂಡಿಸುವ, ಹಾಗೆ ಹಳೆಯ ಮೌಢ್ಯವನ್ನು ಕಳೆದು ಹೊಸ ಭಾವನೆಯನ್ನು ಮೂಡಿಸುವಂತಹ ಹಾಡನ್ನು ನಾವೆಲ್ಲರೂ ಹಾಡಬೇಕು. ನಮ್ಮನ್ನು ಬಿಗಿದಿರುವ ಜಾತಿ, ಕುಲ, ಮತ, ಧರ್ಮ ಎಂಬ ಪಾಶಗಳನ್ನು ಕಡೆದೊಗೆದು ಎದೆಹಿಗ್ಗಿ ಹಾಡನ್ನು ಹಾಡಿದಾಗ ಆ ಹಾಡು ಲೋಕ ಲೋಕಾಂತದಲ್ಲೂ ಜಗತ್ತಿನ ಮೂಲೆ ಮೂಲೆಗೂ ತಲುಪುವಂತೆ ಗುಡುಗಬೇಕು. ಉನ್ನತೋನ್ನತವಾದ ಘನ ಹಿಮಾದ್ರಿ ಶಿಖರವನ್ನೇರಿ ಹಾಡಲ್ಲಿ ಹಾಡಿದಾಗ ಆ ಹಾಡು ನುಡಿಗುಂಡುಗಳು ಹಾರಿ ದಶದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಜಡನಿದ್ರೆಯಿಂದ ಸಿಡಿದೆದ್ದು ವೀರಹಟ್ಟಹಾಸದಲ್ಲಿ ಜನರು ಅಂಧಕಾರವನ್ನು ಹೋಗಲಾಡಿಸಿ ಬಾನು ಭುವಿಯನ್ನು ಬೆಳಗಬೇಕು. ಜಯಜನನಿ ಭಾರತಾಂಬೆ, ನೀನೊಮ್ಮೆ ಶಿರವತೆ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡನ್ನು ಕೇಳಿ ನೋಡು. ಯಾಕೆಂದರೆ ಈ ಹಾಡು ಇದೇ ಮೊದಲ ಹಾಡಾಗಿದ್ದು, ಇದಕ್ಕೂ ಮುಂಚೆ ಇಂತಹ ಹಾಡುಗಳು ಇರಲಿಲ್ಲ. ಅಂದಿನ ಕಷ್ಟಗಳು ಅಂದಂದೇ ಮುಗಿದಿವೆ, ಇಂದು ಅವುಗಳ ಗೊಡವೆ ಇಲ್ಲ ಎಂಬುದೇ ಈ ಪದ್ಯದ ಆಶಯವಾಗಿದೆ. ಧನ್ಯವಾದಗಳು.